ಜಾತಿ ಭೇದ ಭಾವ, ಮೇಲು ಕೀಳು ಅಂತಸ್ತನ್ನ ಮೀರಿಸಿ ಅಪರೂಪದ ಮದುವೆಯೊಂದು ಸದ್ದಿಲ್ಲದೆ ರಾಯಚೂರು ಜಿಲ್ಲೆಯಲ್ಲಿ ನಡೆದಿದೆ. ಈ ಮದುವೆಯು ಉಳ್ಳವರು ನೋಡಿ ತಲೆ ತಗ್ಗಿಸುವಂತೆ ಮಾಡಿತ್ತು. ಇಂಥ ಮದುವೆ ನಡೆದಿದ್ದು ರಾಜ್ಯದಲ್ಲೇ ಮೊದಲು. ಅರೆ ಯಾವುದಪ್ಪ ಆ ಮದುವೆ ಅಂತೀರಾ, ಯಾಕಾಗಿ ಮೊದಲು ಅಂತೀರಾ, ನೀವೇ ನೋಡಿ.
ಇಂಥದೊಂದು ಅಪರೂಪದ ಮದುವೆ ನಡೆದಿದ್ದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಹೊಸಳ್ಳಿ ಈಜೆ ಕ್ಯಾಂಪ್ನಲ್ಲಿರುವ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ. ಕರ್ನಾಟಕ ರಾಜ್ಯ ಜೋಗಪ್ಪ ಸಂಘ ತಾಲೂಕು ಸಮಿತಿಯಿಂದ ಗುರುಮಾತೆ ಜಮುನಾ ನೇತೃತ್ವದಲ್ಲಿ ಅತ್ಯಂತ ಕಡು ಬಡವರನ್ನ ಗುರುತಿಸಿ ತಮ್ಮ ಖರ್ಚಿನಲ್ಲೇ ಬಂಗಾರ, ತಾಳಿ ಸೇರಿದಂತೆ ವಿವಿಧ ಒಡವೆಗಳನ್ನು ಮಾಡಿಸಿ ಮನೆಯ ಕಾರ್ಯಕ್ರಮದಷ್ಟೇ ಸಂತಸ ಸಡಗರದಿಂದ ಸಮಾಜದ ಮಂಗಳಮುಖಿಯರೆಲ್ಲ ಸೇರಿ ಸಂಭ್ರಮದಿಂದ ಮದುವೆ ಮಾಡಿದ್ರು. ಗುರುಮಾತೆ ಜಮುನಾ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಮಂಗಳಮುಖಿಯರಿಗೆ ಸಮಾಜದಲ್ಲಿ ಯಾವುದೇ ರೀತಿಯ ಸ್ಥಾನಮಾನ ಕೊಟ್ಟಿಲ್ಲ. ನಮ್ಮನ್ನ ಸಮಾಜ ಕಪ್ಪು ಚುಕ್ಕೆಯಾಗಿ ಕಾಣ್ತಿದೆ. ಸಮಾಜದಲ್ಲಿ ನಾವು ಗೌರವದಿಂದ ಬಾಳಬೇಕು ಎಂಬ ಉದ್ದೇಶದಿಂದ ವಿವಾಹವನ್ನ ನಮ್ಮ ಸ್ವಂತ ಖರ್ಚಿನಲ್ಲೇ ಮಾಡಿದ್ದೇವೆ. ಮುಂದೆಯೂ ಸಹ ಇದೇ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತೇವೆ ಎಂದರು.
ಇವತ್ತಿನ ನನ್ನ ದುಡ್ಡಲ್ಲಿ ನಾನು ಮದುವೆ ಮಾಡ್ತಾ ಇದ್ದೀನಿ. ಮುಂದೆನೂ ನಾವು ಎಲ್ಪ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸಮಾಜದಲ್ಲಿ ನಮ್ಮ ಕಪ್ಪು ಚುಕ್ಕಿಯಾಗಿ ನೋಡ್ತಿದ್ದಾರೆ. ಹಾಗಾಗಿ ನಮ್ಮನ್ನು ನಾವು ಒಂದು ಸಮಾಜದಲ್ಲಿ ಒಂದು ಗೌರವವಾಗಿ ಬಾಳಬೇಕಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮನ್ನು ಎಲ್ಲರೂ ಒಂದು ಇದು ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಕಾರ್ತಿಕ ಮಾಸ ಚತುರ್ಥಿ ದಿವಸ ಎಲ್ಲಾ ಮಂಗಳಮುಖಿಯರು ಒಟ್ಟಾಗಿ ಸೇರಿ ಈ ಶುಭ ಮಂಗಳ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇವರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇನ್ನು ಉತ್ತರ ಕರ್ನಾಟಕ ಜೋಗಪ್ಪ ಸಂಘದ ಅಧ್ಯಕ್ಷೆಯಾದ ಮಧುಶ್ರೀ ಮಾತನಾಡಿ, ಪ್ರಪ್ರಥಮ ಬಾರಿಗೆ ನಾವು ಎರಡು ಜೋಡಿಗಳಿಗೆ ಮದುವೆ ಮಾಡಿಸಿದ್ದು. ನಾವುಗಳು ಕುಟುಂಬದಿಂದ, ಸರ್ಕಾರದಿಂದ, ಸಮಾಜದಿಂದ ಶೋಷಣೆಗೆ ಒಳಪಟ್ಟ ಸಮುದಾಯವಾಗಿದ್ದು, ದೇವರು ಹುಟ್ಟುತ್ತಲೇ ಏನೂ ಕೊಟ್ಟಿಲ್ಲ, ಹೋಗುವಾಗಲೂ ಏನೂ ಕೊಡುವುದಿಲ್ಲ. ನಾವು ಇದ್ದುದರಲ್ಲೇ ಹಂಚಿಕೊಂಡು ತಿನ್ನಬೇಕೆಂಬ ಅಭಿಲಾಷೆಯಿಂದ ಈ ಕಾರ್ಯ ಮಾಡಿದ್ದೇವೆ ಅಂದ್ರು.
ಶೋಷಣೆಗೆ ದೌರ್ಜನ್ಯಕ್ಕೊಳಪಟ್ಟು ಜೀವನ ನಡೆಸ್ತಕ್ಕಂಥ ಸಮುದಾಯ ನಮ್ಮದು. ಅಲ್ಪ ಸ್ವಲ್ಪ ಭಿಕ್ಷಾಟನೆ ಮತ್ತು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಜೀವನ ಸಾಗಿಸ್ತಾ ಇದ್ದೀವಿ. ಆ ದೇವರು ನಮ್ಮನ್ನ ಹುಟ್ಟುತ್ ಹುಟ್ಟುತ್ತಲೇ ಏನು ಕೊಟ್ಟು ಕಳಿಸಿಲ್ಲ, ಹೋಗುವಾಗ ಏನು ತಗೊಂಡೋಗಲ್ಲ. ಅದರಲ್ಲೇ ಸ್ವಲ್ಪ ಇದ್ದಿದ್ರಲ್ಲೇ ನಾವು ಹಂಚ್ಕೊಂಡು ತಿನ್ಬೇಕನ್ನೋ ಒಂದು ಮನೋಭಾವದಿಂದ ನಮ್ಮ ಒಂದು ಸಮುದಾಯದ ಹಿರಿಯರು ಗುರುಮಾತಾ ಜಮುನವರ ಒಂದು ನೇತೃತ್ವದಲ್ಲಿ ಈ ಒಂದು ಮದುವೆನ ಮಾಡ್ಬೇಕನ್ನೋ ಒಂದು ಪ್ಲಾನಿಂಗ್ ಹಾಕೊಂಡು ಇಡೀ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇದು.
ಯಾರು ಬಡವರಿದ್ದಾರೋ, ತುಂಬ ಕಡು ಬಡವರಿದ್ದಾರೋ ಅವ್ರಿಗೆ ಮದುವೆ ಮಾಡಿಸ್ಬಿಟ್ಟು ಅವರೊಂದು ದಾಂಪತ್ಯ ಜೀವನಕ್ಕೆ ನಾ ಏನು ಮುನ್ನಡೆಯನ್ನು ಆಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತಿನ ದಿನ ಈ ಒಂದು ದೇವಸ್ಥಾನದಲ್ಲಿ ಮದುವೆನ ಮಾಡಿಸಿದ್ದಾರೆ ಅಮ್ಮವರು.
ಒಟ್ಟಿನಲ್ಲಿ ಸಮಾಜದಲ್ಲಿ ಕೀಳಾಗಿ ನೋಡುವ ಮಂಗಳಮುಖಿಯರು ಇದೀಗ ಎಲ್ಲರೂ ಅವರನ್ನ ಹೆಮ್ಮೆಯಿಂದ ನೋಡುವಂತಹ ಕೆಲಸ ಮಾಡಿದ್ದಾರೆ. ಇವರ ಈ ಕಾರ್ಯ ಎಲ್ಲರಿಗೂ ಮಾದರಿಯಾಗಲಿ ಅನ್ನೋದು ನಮ್ಮ ಆಶಯ. Syed Bande Nawaz, Express T V, Sindhanur.